ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದಿದ್ದಾರೆ. ಎಂಟು ದಿನಗಳ ಪ್ರವಾಸ. ಎರಡು ಸಾವಿರದ ಇಪ್ಪತ್ತೊಂದರ ನಂತರ, ಅಂದರೆ ಅಮೇರಿಕಾ ತನ್ನ ಸೈನ್ಯವನ್ನು ಅಫ್ಘಾನಿಸ್ತಾನದಿಂದ ವಾಪಸ್ ತಗೊಂಡು ಹೋದ ನಂತರ ತಾಲಿಬಾನ್ ಸರ್ಕಾರ ಆಡಳಿತಕ್ಕೆ ಬಂತು. ಅದಾದ ಮೇಲೆ ಮೊಟ್ಟ ಮೊದಲನೇ ಸಲ ಭಾರತ ಮತ್ತು ಅಫ್ಘಾನಿಸ್ತಾನಗಳ ಮಧ್ಯದಲ್ಲಿ ದ್ವಿಪಕ್ಷೀಯ ಮಾತುಕತೆ ಅನ್ನೋದೊಂದು ನಡೀತಾ ಇದೆ. ಒಂದು ಐದು ಒಪ್ಪಂದಕ್ಕೆ ಬರಲಾಗಿದೆ. They are all in favour of India, ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ. ಆದರೆ ನಾನು ನೆನ್ನೆನೂ ಹೇಳಿದೆ, ಭಾರತದ ವಿದೇಶಾಂಗ ಸಚಿವರು ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರ ಜೊತೆ ಕೈ ಕುಲುಕಿದರು ಅನ್ನುವುದಷ್ಟೇ ಅಲ್ಲ ಈ ಸುದ್ದಿ. ಅಲ್ಲಿ ಸರ್ಕಾರ ಇರೋದು ತಾಲಿಬಾನ್ದು. ಇಂಥದ್ದೊಂದು ಕೈ ಕುಲುಕುವ ಸ್ಥಿತಿಗೆ ಸಂಬಂಧ ಬಂದಿದೆ ಅಂತಂದರೆ ಅದು ಭಾರತಕ್ಕೆ ಫೇವರೇಬಲ್ ಆ್ಯಸ್ ಆಫ್ now. ಆದರೆ ತಾಲಿಬಾನ್ ಅಲ್ಲಿ ಮಾಡ್ತಾ ಇರೋದನ್ನೆಲ್ಲ ನಾವು ಒಪ್ಕೊಂಡ್ವಿ ಅಂತಲ್ಲ, ಅದು ಒಪ್ಕೊಂಡ್ವಿ ಅಂತಲ್ಲ, ಒಪ್ಕೊಳ್ಳಬಾರದು. ಇದೇ ತಾಲಿಬಾನ್ ಬಾಮಿಯಾನನ ಬುದ್ಧನ ಮೂರ್ತಿಗಳಿಗೆ ರಾಕೆಟ್ ಇಟ್ಟು ಉಡಾಯಿಸ್ತು, ರಾಕೆಟ್ ಇಟ್ಟು ಉಡಾಯಿಸ್ತು. ಅಫ್ಘಾನಿಸ್ತಾನದಲ್ಲಿ ಹೆಣ್ಣು ಮಕ್ಕಳ ಜೀವನ ಏನಾಗಿದೆ? ಅಲ್ಲಿನ ತಾಲಿಬಾನಿ ಸರ್ಕಾರದ ರಿಸ್ಟ್ರಿಕ್ಷನ್ಗಳ ಪಟ್ಟಿ ಹೇಳ್ತೀನಿ ನಾನು ನಿಮಗೆ. ಅದೆಲ್ಲದಕ್ಕೂ ಈ ಸಂಬಂಧ ಏನು ಒಪ್ಪಿಗೆಯ ಮುದ್ರೆ ಒತ್ತದಂಗೆ ಆಗಬಾರ್ದು, ಒಪ್ಪಿಗೆಯ ಮುದ್ರೆ ಒತ್ತದಂಗೆ ಆಗಬಾರ್ದು. ಇವತ್ತು ಯಾಕೆ ಈ ಸುದ್ದಿ ಯಾಕೆ ಬಂತು ಅಂದರೆ, ತಾಲಿಬಾನಿ ಸರ್ಕಾರದ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ದೆಹಲಿಗೆ ಬಂದಾಗ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು. ಪ್ರೆಸ್ ಮೀಟ್ನಲ್ಲಿ ಮಹಿಳಾ ಪತ್ರಕರ್ತರನ್ನು ಒಳಗೆ ಬಿಟ್ಕೊಳ್ಳಿಲ್ವಂತೆ, ಮಹಿಳಾ ಪತ್ರಕರ್ತರನ್ನು ಒಳಗೆ ಬಿಟ್ಕೊಳ್ಳಿಲ್ಲ. ಪತ್ರಿಕಾಗೋಷ್ಠಿ ನಡೆದಿದ್ದೆಲ್ಲಿ? ಅಫ್ಘಾನಿಸ್ತಾನ ಎಂಬೆಸಿಯಲ್ಲಿ, ಅಫ್ಘಾನಿಸ್ತಾನದ ರಾಯಭಾರ ಕಚೇರಿಯಲ್ಲಿ. ಪತ್ರಿಕಾಗೋಷ್ಠಿ ಇದೆ ಅಂದರೆ ಆಯಾ ಚಾನಲ್ಲಿಂದ ಪೇಪರ್ಗಳಿಂದ ಹೋಗ್ತಾರೆ ಪತ್ರಕರ್ತರು, ಅವರು ಅವ್ರ ಜೊತೆಗೆ ಹೆಣ್ಣು ಮಕ್ಕಳು ಇರ್ತಾರೆ. ಹೆಣ್ಣು ಮಕ್ಕಳನ್ನು ಒಳಗೆ ಬಿಡಲಿಲ್ಲ ಅಂತಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ ಅದು. ನಯನಿಮಾ ಬಸು ಹಿರಿಯ ಪತ್ರಕರ್ತೆ ಹೇಳ್ತಾರೆ, ನಿನ್ನೆ ದೆಹಲಿಯಲ್ಲಿ ತಾಲಿಬಾನ್ ವಿದೇಶಾಂಗ ಸಚಿವರಿಂದ ಪತ್ರಿಕಾಗೋಷ್ಠಿ ಆಯಿತು. ಈ ವೇಳೆ ಉದ್ದೇಶಪೂರ್ವಕವಾಗಿ ಮಹಿಳಾ ಪತ್ರಕರ್ತರಿಗೆ ತಡೆ ನೀಡಿದ್ರು. ನಮ್ಮ ರಾಷ್ಟ್ರ ರಾಜಧಾನಿಯಲ್ಲಿ ಇದಕ್ಕೆ ಅನುಮತಿಯಾದರೂ ಸಿಕ್ಕಿದ್ದು ಹೇಗೆ? ಈ ಮಹಿಳಾ ಅಗೌರವ ಅಗೌರವಕ್ಕೆ ಅನುಮೋದನೆಯನ್ನು ನೀಡಿದವರು ಯಾರು ಅಂತ ಪತ್ರಕರ್ತೆಯೊಬ್ಬರು ಕೇಳ್ತಾ ಇರೋ ಪ್ರಶ್ನೆ ಇದು. ಪ್ರಿಯಾಂಕಾ ಗಾಂಧಿ ಟ್ವೀಟ್ ಮಾಡಿದ್ದಾರೆ, ಮೋದಿ ಅವರೇ, ದಯವಿಟ್ಟು ಅಫ್ಘಾನ್ ಸಚಿವರ ಸುದ್ದಿಗೋಷ್ಠಿಯಿಂದ ಮಹಿಳಾ ಪತ್ರಕರ್ತರನ್ನು ಹೊರಗಿಟ್ಟ ಬಗ್ಗೆ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿ.
ರಾಹುಲ್ ಗಾಂಧಿ ಅವರದ್ದು ಸ್ಟೇಟ್ಮೆಂಟ್, ನಮ್ಮ ದೇಶದ ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆಯರಿಗೆ ಸಮಾನ ಹಕ್ಕಿದೆ. ಆದರೆ ನಿನ್ನೆ ಅಫ್ಘಾನ್ ಸಚಿವರ ಸುದ್ದಿಗೋಷ್ಠಿಗೆ ಮಹಿಳೆಯರಿಗೆ ತಡೆ ನೀಡಿದರು. ಮಹಿಳೆಯರ ಈ ಹಕ್ಕಿನ ಮೇಲೆ ಬೇರೊಬ್ಬರು ದಾಳಿ ಮಾಡಿದ್ದು ನೋಡಿಯೂ ಪ್ರಧಾನಿ ನರೇಂದ್ರ ಮೋದಿ ಸುಮ್ಮನಿರುವುದು ಅವರ ದೌರ್ಬಲ್ಯಕ್ಕೆ ಸಾಕ್ಷಿ, ರಾಹುಲ್ ಗಾಂಧಿಯವರ ಹೇಳಿಕೆ. ಮಹಿಳಾ ಪತ್ರಕರ್ತರನ್ನ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರ ಪತ್ರಿಕಾಗೋಷ್ಠಿಗೆ ಒಳಗೆ ಬಿಡಲಿಲ್ಲ. ಇದು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ನೀವು ಅಫ್ಘಾನಿಸ್ತಾನಕ್ಕೆ ಹೋದರೆ ಮಹಿಳೆಯರು ಪತ್ರಕರ್ತರೇ ಆಗಂಗಿಲ್ಲ. ಅಲ್ಲಿ ಸ್ವಲ್ಪ ಲಿಬರಲ್ ಆಡಳಿತ ಅಂತ ಬಂದಾಗ ಮಹಿಳಾ ನ್ಯೂಸ್ ಆ್ಯಂಕರ್ಗಳು ನ್ಯೂಸ್ ಓದ್ತಾರೆ, ಹಿಜಾಬ್ ಹಾಕ್ಕೊಂಡು ನ್ಯೂಸ್ ಓದ್ತಾರೆ ಅವರು. ಬಟ್ ಮತ್ತೆ ತಾಲಿಬಾನಿ ಆಡಳಿತ ಬಂದರೂ ಕಥೆ ಮುಗೀತವ್ರು. ಈಗ ಆ್ಯಸ್ ಆಫ್ now ಅಫ್ಘಾನಿಸ್ತಾನದಲ್ಲಿ ಹೆಣ್ಣು ಮಕ್ಕಳು ಗಾಡಿ ಓಡಿಸಂಗಿಲ್ಲ. ರಕ್ತ ಸಂಬಂಧಿ ಅಥವಾ ಗಂಡನ ಹೊರತುಪಡಿಸಿ ಅವ್ರ ಜೊತೆಯಲ್ಲಿ ಇಲ್ಲದೆ ಹೋದಾಗ ಮನೆಯಿಂದ ಹೊರಗೆ ಹೆಜ್ಜೆ ಇಡಂಗಿಲ್ಲ. ಅವರು ಹೊರಗೆ ಹೆಜ್ಜೆ ಇಡಂಗಿಲ್ಲ. ಒಬ್ಬ ಮಹಿಳೆ ಮನೆಯಿಂದ ಹೊರಗೆ ಬಂದರೆ ಜೊತೆಗೆ ಆತನ ರಕ್ತ ಸಂಬಂಧಿ, ರಕ್ತ ಸಂಬಂಧಿ ಅಂದರೆ ಯಾರು? ಒಡ ಹುಟ್ಟಿದ ಅಣ್ಣ, ತಮ್ಮ, ಅಪ್ಪ ಇರಬೇಕು, ಅಥವಾ ಅವಳ ಗಂಡನಾರು ಇರಬೇಕು. ಇದ್ರೆ ಮಾತ್ರ ಮನೆಯಿಂದ ಹೊರಗೆ ಬರಬೇಕು. ಇಲ್ಲಿ ಹಿಜಾಬ್ಗೋಸ್ಕರ ಹೋರಾಟ ನಡೀತು. ಕೂದಲು ಕಾಣದೇ ಇರುವಂಥ ಬಟ್ಟೆ ಕಟ್ಟಿಕೊಳ್ಳುವ ಅಧಿಕಾರ, ಧಾರ್ಮಿಕ ಅಧಿಕಾರ ಅಂತ ಹೋರಾಟ ನಡೀತು. ಅಲ್ಲಿ ಹಿಜಾಬ್ ಹಾಕ್ಕೊಂಡು ಹೊರಗೆ ಬರ್ತೀನಿ ಅಂದ್ರೆ ಸಾಲದಿಲ್ಲ ಅದು. ನೋ ನಕಾಬ್, ನೋ, ಪರ್ದ ಮಾಡ್ಬೇಕಲ್ಲಿ. ನಕಾಬ್ ಅಂದರೆ ಬುರ್ಖಾ ಅಲ್ಲ, ಅದು ಸಾಕಾಗೋದಿಲ್ಲ. ಪರ್ದ ಅಂದರೆ ಕಣ್ಣು ಕೂಡ ಕಾಣಿಸ್ಬಾರ್ದು ಮಹಿಳೆಯದ್ದು ಹೊರಗಡೆ, ಮುಂಗೈ ಮತ್ತು ಕಾಲುಗಳು ಕೂಡ ಕಾಣಿಸಬಾರ್ದು. ತಾಲಿಬಾನ್ ಆಡಳಿತದ ನಿಯಮ ಅದು. ಇವರ ಅಧಿಕಾರಕ್ಕೆ ಬಂದ ನಂತರ ಅಫ್ಘಾನಿಸ್ತಾನದಲ್ಲಿದ್ದ ಅಷ್ಟು ಬ್ಯೂಟಿ ಪಾರ್ಲರ್ಗಳನ್ನು ಬಂದ್ ಮಾಡಿದ್ರು. ಬ್ಯೂಟಿ ಪಾರ್ಲರ್ಗಳು ಅಫ್ಘಾನಿಸ್ತಾನದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಇದ್ದಾವೆ ಅನ್ನೋದು ನನಗೆ ಆಶ್ಚರ್ಯ. ಇದ್ದಾವೆ ಅಲ್ಲಿ. ಅವುಗಳಿಗೆ ಹೆಣ್ಣು ಮಕ್ಕಳ ಪ್ರವೇಶವನ್ನು ತಾಲಿಬಾನ್ ನಿಷೇಧಿಸಿತು. ಹೆಣ್ಣು ಮಕ್ಕಳು ಬರಂಗಿಲ್ಲ ಅದಕ್ಕಂತ ಹೇಳ್ತು. ಸಾರ್ವಜನಿಕ ವಲಯದಲ್ಲಿ ಎಲ್ಲೂ ನೌಕರಿ ಮಾಡಂಗಿಲ್ಲ ಹೆಣ್ಣು ಮಕ್ಕಳು, ಎನ್ ಜಿ ಒಗಳಲ್ಲಿ ನೌಕರಿ ಮಾಡಂಗಿಲ್ಲ. ಹೆಣ್ಣು ಮಕ್ಕಳು ಕೆಲಸ ಮಾಡಬಹುದಾದ ಏಕೈಕ ಕ್ಷೇತ್ರ ಅಂದರೆ ವೈದ್ಯಕೀಯ ಕ್ಷೇತ್ರ. ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಬಹುದು. ಅದು ಏನು, ಮಹಿಳೆಯರ ಜೊತೆಗೆ ಮಾತ್ರ ಕೆಲಸ ಇರಬೇಕು ಅವ್ರದ್ದು, ಪುರುಷರ ಜೊತೆಗಿರಹಂಗಿಲ್ಲ. ಇಷ್ಟೊಂದು ಕಟ್ಟಳೆಗಳು. ಆರನೇ ಕ್ಲಾಸಿನ ತನಕ ಮಾತ್ರ ಬಾಲಕಿಯರು ಶಾಲೆಗೆ ಹೋಗಬಹುದು. ಅದಕ್ಕಿಂತ ಮುಂದೆ ಅವರು ಓದಂಗಿಲ್ಲ, ಓದೋ ಹಂಗಿಲ್ಲ. ಹನ್ನೆರಡು ವರ್ಷಗಳಾಗ್ತಾ ಇದ್ದಂತೆ ಶಾಲೆ ಬಿಟ್ಟು ಮನೇಲಿ ಕೂತ್ಕೋಬೇಕು. ಜಿಮ್ಮು, ಫಿಟ್ನೆಸ್ ಕೇಂದ್ರಗಳು ಮಹಿಳೆಯರಿಗಾಗಿಯೇ ಇದ್ವು ಅಲ್ಲಿ. ಅವುಗಳನ್ನೆಲ್ಲ ತಾಲಿಬಾನಿ ಸರ್ಕಾರ ಬಂದ್ ಮಾಡಿಸ್ತು. ಕಾಬೂಲ್ನಲ್ಲೇ ನೂರಕ್ಕೂ ಹೆಚ್ಚು ಬ್ಯೂಟಿ ಪಾರ್ಲರ್ಗಳಿದ್ವು. ತಾಲಿಬಾನಿ ಸರ್ಕಾರ ಬಂದ ಮೇಲೆ ಅವೆಲ್ಲವನ್ನು ನಿಲ್ಲಿಸ್ತು.
ಅನೇಕರು ಅನೇಕ ಸಲ ಮಾತಾಡ್ತಾರಲ್ಲ, ಪ್ರಪಂಚದಲ್ಲಿ ಐವತ್ತೆರಡು ಇಸ್ಲಾಮಿಕ್ ದೇಶಗಳಿದ್ದಾವೆ, ಐವತ್ನಾಲ್ಕು ಇಸ್ಲಾಮಿಕ್ ದೇಶಗಳಿದ್ದಾವೆ. ಯಾವ್ರಿ ಅವುಗಳ ಪೈಕಿ ಇಸ್ಲಾಮಿಕ್ ದೇಶಗಳು ಅಂದರೆ? ಇಸ್ಲಾಮಿನ ಪ್ರಕಾರ ನಡೆಯುವಂಥವು ಮಾತ್ರ ಇಸ್ಲಾಮಿಕ್ ದೇಶ, ಹೌದಾ? ಈಗ ಉದಾಹರಣೆಗೆ ಇಸ್ಲಾಂ ಮದ್ಯವನ್ನು ನಿಷೇಧಿಸುತ್ತೆ. ಈ ಐವತ್ನಾಲ್ಕು ಇಸ್ಲಾಮಿಕ್ ದೇಶಗಳು ಅನ್ನುವ ಎಷ್ಟು ದೇಶಗಳಲ್ಲಿ ಮದ್ಯಪಾನ ನಿಷೇಧ ಇದೆ? ಈ ಐವತ್ನಾಲ್ಕು ಇಸ್ಲಾಮಿಕ್ ದೇಶಗಳು ಅಂತ ಹೇಳುವ ಎಷ್ಟು ದೇಶಗಳಲ್ಲಿ ರಕ್ತ ಸಂಬಂಧಿಕರು ಅಥವಾ ಗಂಡ ಜೊತೆಗಿಲ್ಲದೆ ಮನೆಯಿಂದ ಹೊರಗೆ ಬರಂಗಿಲ್ಲ ಅನ್ನೋ ಕಾನೂನಿದೆ? ನೀವು ಹೋಗಿರ್ಬೋದು ಅಥವಾ ನಿಮ್ಮ ಪರಿಚಯದವ್ರು ಯಾರು ದುಬೈಗೆ ಬ ಓಡಾಡಿರ್ತಾರೆ, ಕೇಳಿ ನೋಡಿ ಅಲ್ಲಿ ಹೆಂಗಿದೆ ಅಂತ. ಶರಿಯಾ ಪ್ರಕಾರ ಎಷ್ಟು ದೇಶಗಳು ನಡೀತಾ ಇದ್ದಾವೆ? ಶರಿಯಾಕ್ಕೆ ಹತ್ತಿರವಾಗಿ ನಡೀತಾ ಇರುವ ಏಕೈಕ ದೇಶ ಅಂದರೆ ಅಫ್ಘಾನಿಸ್ತಾನ. ತುಂಬ ಹತ್ತಿರದಲ್ಲಿದೆ ಅದು ಶರಿಯಾ ಹೇಳೋದಕ್ಕೆ. ಶರಿಯಾ ಹೆಂಗಿರಬೇಕು ಒಂದು ದೇಶ ಅಂತ ಹೇಳುತ್ತೋ ಅದಕ್ಕೆ ತುಂಬ ಹತ್ತಿರದಲ್ಲಿರುವ ಏಕೈಕ ದೇಶ ಅಫ್ಘಾನಿಸ್ತಾನ. ಅವರು ತಮ್ಮ ಪುಸ್ತಕದ ಉದಾಹರಣೆಗಳನ್ನು ಕೊಡ್ತಾರೆ, ನೋಡಿ ಇದರ ಪ್ರಕಾರ ನಡೆಸ್ತಾ ಇದ್ದೀವಿ, ನಮ್ಮ ಧರ್ಮಗ್ರಂಥದಲ್ಲಿ ಹೇಳಿದೆ ಅಂತಾರೆ ಅವರು. ಹಾಗೆ ನಡೀತಾ ಇರುವ ದೇಶ. ಈ ಧರ್ಮಗ್ರಂಥಗಳು ನನಗೊಂದು ಒಂದು ಒಂದು ಆಮೇಲೆ ಹೇಳ್ತೀನಿ ರೀ. ಈಗ ಮಹಿಳಾ ಪತ್ರಕರ್ತರು ಅವ್ರ ದೇಶದಲ್ಲಿ ಇಲ್ಲಪ್ಪ. ಈಗ ಪರಪುರುಷ ಅನ್ನುವಂತೆ ಪರಮಹಿಳೆ ಅನ್ನೋದೊಂದಿರುತ್ತೆ. ಪರಮಹಿಳೆ ನಮ್ಮ ಮುಂದೆ ಕೂತ್ಕೊಳ್ಳಬಾರದು ಅಂತ ಇದನ್ನು ನಾವು ಅನೇಕ ಕಡೆಗಳಲ್ಲಿ ನೋಡ್ತೀವಿ. ಭಾರತ ಪ್ರಜಾಪ್ರಭುತ್ವ ದೇಶ. ಈ ಭಾರತದಲ್ಲಿ ನಡೆಯುವ ಇಸ್ಲಾಮಿಕ್ ಧಾರ್ಮಿಕ ಕಾರ್ಯಕ್ರಮಗಳ ವೇದಿಕೆಗಳ ಮೇಲೆ ಹೆಣ್ಮಕ್ಳನ್ನು ತೋರಿಸಿ ನಮಗೆ ನೋಡೋಣ. ಇತ್ತೀಚೆಗಾಯ್ತಲ್ಲ, ಮೊಹಮ್ಮದ್ ಪೈಗಂಬರರ ಹುಟ್ಟುಹಬ್ಬದ ನಿಮಿತ್ತವಾಗಿ ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮ ಆಯಿತು. ಸಿದ್ದರಾಮಯ್ಯನವರು ಹೋಗಿ ಸನ್ಮಾನ ಸ್ವೀಕರಿಸಿದ್ರು. ಸನ್ಮಾನ ಸ್ವೀಕರಿಸಿ ಮಾತಾಡಿದ್ರು, ಇದು ಶಾಂತಿ ಧರ್ಮ ಅದು ಇದು ಮಾತಾಡಿದ್ರು ಅವರು. ವೇದಿಕೆ ಮೇಲೆ ಒಬ್ಬ ಹೆಣ್ಣು ಮಗಳಿದ್ರ. ಬುಕ್ಕರ್ ಪ್ರಶಸ್ತಿ ತಂದು ಕೊಡುವ ಮೂಲಕ ಕನ್ನಡಕ್ಕೆ, ಕರ್ನಾಟಕಕ್ಕೆ ಅತಿ ದೊಡ್ಡ ಗೌರವವನ್ನು ಇತ್ತೀಚಿನ ದಿನಮಾನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ತ ಕೊಟ್ಟಂಥವರು ಭಾನು ಮುಷ್ತಾಕ್ ಅವರು. ಭಾನು ಮುಷ್ತಾಕ್ ಅವ್ರಿಗೊಂದು ಸನ್ಮಾನ ಅಲ್ಲೂ ಆಗಬಹುದಾಗಿತ್ತು. ದಸರಾ ಉದ್ಘಾಟನೆ ಮಾಡುವ ಗೌರವವನ್ನು ಭಾನು ಮುಷ್ತಾಕರಿಗೆ ಕೊಟ್ಟಂತೆ ಅಂಥದ್ದೊಂದು ಧಾರ್ಮಿಕ ಸಭೆಯಲ್ಲಿ ದಾ ಭಾನು ಮುಷ್ತಾಕರನ್ನ ಕರೆದು ಗೌರವಿಸಬಹುದಾಗಿತ್ತು. ಆಗೋದಿಲ್ಲ ಅದು ಹಾಗೆ, ಏಕೆಂದರೆ ಧರ್ಮದ ಕಟ್ಟಳೆಗಳಿರ್ತವೆ. ನಾನು ಜಾಕಿರ್ ನಾಯಕದ ಒಂದು ವಿಡಿಯೋ ನೋಡ್ತಾ ಇದ್ದೆ. ಏನೋ ಅಕಾಡೆಮಿಕ್ಸ್ನಲ್ಲಿ ಚೆನ್ನಾಗಿ ಓದಿದ ಬಾಲಕಿಯರಿಗೆ ಇವ್ರ ಹತ್ರ ಪ್ರಶಸ್ತಿ ಕೊಡಿಸ್ತಾ ಇದ್ರು. ಜಾಕಿರ್ ನಾಯಕ್ ಎದ್ದು ನಿಂತು ಬೈದು ಬಿಡ್ತಾರೆ, ಇದು ಯಾಕೆ ಧರ್ಮ ಹಾಳು ಮಾಡ್ತಾ ಇದ್ದೀರಿ ನೀವು ಹೆಣ್ಣು ಮಕ್ಕಳನ್ನ ವೇದಿಕೆಯ ಮೇಲೆ ಕರೆದು ಅಂತ. ಅಂದರೆ ಸಾಧ್ಯ ಆದಷ್ಟು ಸರಿಯಾಗಿ ಹತ್ತಿರದಲ್ಲಿರುವ ಪ್ರಯತ್ನವನ್ನು ಅವರು ಮಾಡ್ತಾರೆ. ಅದನ್ನು ಬಹಳ ಕಟ್ಟುನಿಟ್ಟಾಗಿ ಅಫ್ಘಾನಿಸ್ತಾನವನ್ನು ಆಳುವವರು ಮಾಡ್ತಾರೆ. ಇಲ್ಲಿ ಪ್ರಶ್ನೆ ಮಾಡಿದ್ರಲ್ಲ, ಅಂದರೆ ಒಳಗೆ ಬಿಟ್ಕೊಳ್ಳಿಲ್ಲ, ಇದ್ಯಾಕೆ ದೆಲ್ಲಿಲಿ ಹಿಂಗಾಯಿತು, ಇದು ಯಾಕೆ ಹಿಂಗೆ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೋಬೇಕಷ್ಟೇ. ಹಿಂಗೆ ಯಾಕೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಉಡುಪಿಯಲ್ಲಿ ಹಿಜಾಬ್ನ ಗಲಾಟೆ ಆದಾಗ ಹಿಜಾಬ್ನ ಪರವಾಗಿ ನಿಂತಂಥವರು ಅಫ್ಘಾನಿಸ್ತಾನದಲ್ಲಿ ಅದು ಯಾಕೆ ಹಂಗಾಗ್ತಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಂತ ಭಾರತ ಸರ್ಕಾರದ ಒಂದು ಸ್ಪಷ್ಟೀಕರಣ ಇದೆ. ಏನು?
ನಿಯಮದ ಪ್ರಕಾರ ನಮ್ಮ ದೇಶದಲ್ಲಿ ಅಥವಾ ಯಾವುದೇ ದೇಶದಲ್ಲಿ ಒಂದು ದೇಶದ ರಾಯಭಾರ ಕಚೇರಿ ಇದೆ ಅಂದರೆ ಆ ರಾಯಭಾರ ಕಚೇರಿಯ ಒಳಗೆ, ಈಗ ಉದಾಹರಣೆಗೆ ಅಫ್ಘಾನಿಸ್ತಾನದ ರಾಯಭಾರ ಕಚೇರಿ ದೆಹಲಿಯಲ್ಲಿ ಇದೆಯಪ್ಪ, ನಮ್ಮ ದೇಶದ ಕಾನೂನುಗಳು ಆ ರಾಯಭಾರ ಕಚೇರಿ ಒಳಗೆ ಅಪ್ಲೈ ಆಗೋದಿಲ್ಲ, ಅಪ್ಲೈ ಆಗೋದಿಲ್ಲ. ಅಲ್ಲಿ ರಾಯಭಾರ ಕಚೇರಿಯೊಳಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನೊಬ್ಬ ಕ್ರಿಮಿನಲ್ಲು, ಪೊಲೀಸರು ಹೋಗಿ ವಾರಂಟ್ ಹಿಡ್ಕೊಂಡು ಹೋಗಿ ನಾವು ಅರೆಸ್ಟ್ ಮಾಡ್ಕೊಂಡು ಹಂಗಾಗೋದಿಲ್ಲ. ಅದು ಅಲ್ಲಿ ಅವರ ಕಾನೂನು ನಡೆಯುತ್ತೆ. ಎನಿ ದೇಶ, ಈಗ ಭಾರತದ ರಾಯಭಾರ ಕಚೇರಿ ಪಾಕಿಸ್ತಾನದಲ್ಲಿದೆ ಅಂದರೆ ನಮ್ಮ ರಾಯಭಾರ ಕಚೇರಿಯಲ್ಲಿ ಪಾಕಿಸ್ತಾನದ ಕಾನೂನುಗಳ ಅನ್ವಯ ಆಗೋದಿಲ್ಲ. ಅದಕ್ಕೆ ವಿದೇಶಾಂಗ ಇಲಾಖೆಯಿಂದ ಒಂದು ಸ್ಪಷ್ಟೀಕರಣ, ಅಫ್ಘಾನ್ ಸಚಿವರ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಪಾತ್ರ ಇಲ್ಲ, ಅಫ್ಘಾನ್ ಎಂಬಸಿ ಭಾರತ ಸರ್ಕಾರದ ವ್ಯಾಪ್ತಿಗೆ ಒಳಪಡಲ್ಲ, ಅಫ್ಘಾನ್ ವಿದೇಶಾಂಗ ಸಚಿವರ ಮೇಲೆ ಒತ್ತಡ ಹೇರೋದಕ್ಕಾಗೋದಿಲ್ಲ ಅಂತ ವಿದೇಶಾಂಗ ಇಲಾಖೆ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಇವೆಲ್ಲ ಸೂಪರ್ಫಿಷಿಯಲ್ ಆಗಿ ಮಾತಾಡಬಾರ್ದು. ಮಾತಾಡೋದಿದ್ರೆ ವಿಷಯವನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಮಾತಾಡ್ಬೇಕಷ್ಟೇ ನಾನು ಹೇಳ್ತಾ ಇರೋದು. ಈ ಈ ಈ ವಿಷಯದಲ್ಲಿ ಸುಮ್ಮನೆ ನನಗೊಂದು ನನಗೊಂದು ಆಶ್ಚರ್ಯ ಅಂತಾಗೋದು, ನಿತ್ಯಾನಂದ ಸ್ವಾಮಿ ಇದ್ನಲ್ಲ ಬಿಡದಿ ಆಶ್ರಮ, ಆತನ ಫಾಲೋವರ್ಸಿಗೆ ನಿಯಮ ಎಷ್ಟಿತ್ತು ಬ್ರಹ್ಮಚರ್ಯದ ವಿಷಯದಲ್ಲಿ ಅಂದರೆ, ಗಂಡು ಮತ್ತು ಹೆಣ್ಣು ಮಾತನಾಡುವಾಗ ಪರಸ್ಪರರ ಪಾದ ನೋಡ್ಕೊಂಡು ಮಾತಾಡಬೇಕು ಅಂತ ನಿಯಮ ಹಾಕಿದ್ನಂತೆ ನಿತ್ಯಾನಂದ. ಪರಸ್ಪರರ ಪಾದ ನೋಡ್ಕೊಂಡೇ ಮಾತಾಡಬೇಕು ಅಂತ. ಅಂದರೆ ನೀನು ಮೇಲ್ಗಡೆ ನೋಡಿದ್ರೆ, ಮುಖ ನೋಡಿದ್ರೆ ಮನಸ್ಸು ಚಂಚಲಿತಗೊಳ್ಳಬಹುದು. ಆ ಕಾರಣಕ್ಕೆ ನೀನು ಮಹಿಳೆಯನ್ನು ಮುಖ ಕೊಟ್ಟು ಮುಖಕ್ಕೆ ಮುಖ ಕೊಟ್ಟು ಮಾತಾಡೋಂಗಿಲ್ಲ, ಪುರುಷನಿಗೆ ಮುಖ ಮಹಿಳೆ ಮುಖಕ್ಕೆ ಮುಖ ಕೊಟ್ಟು ಮಾತಾಡೋಂಗಿಲ್ಲ, ಪಾದ ನೋಡ್ಕೊಂಡು ಮಾತಾಡಬೇಕು ಅಂತ ನಿಯಮ ಇತ್ತಂತೆ. ಯಾರು ಪುರುಷ ಮಹಿಳೆಯನ್ನು ಅಥವಾ ಮಹಿಳೆ ಪುರುಷರನ್ನು ಹೀಗೆ ಮುಖಕ್ಕೆ ಮುಖ ಕೊಟ್ಟು ಕಣ್ಣಿಗೆ ಕಣ್ಣು ಕೊಟ್ಟು ಮಾತನಾಡೋದು ನೋಡಿದ್ರೆ ನಿತ್ಯಾನಂದ ಕೋಲಲ್ಲಿ ಬಡಿತಿದ್ನಂತೆ. ನನಗೆ ಆರಂಭದಲ್ಲಿ ಏನು ಕಟ್ಟುನಿಟ್ಟಿನ ಬ್ರಹ್ಮಚರ್ಯ ಇಪ್ಪ ಇದು ಅನ್ನಿಸ್ತಿತ್ತು. ಆದರೆ ನಿತ್ಯಾನಂದನೇ ಲಗಾಟಿ ಹೊಡೆದು ವಿಡಿಯೋ ಬಂದ್ಬಿಡ್ತಲ್ಲ, ಆವಾಗ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅನ್ನಿಸ್ತು ನನಗೆ. ಇದನ್ನ ಯಾಕೆ ಹೇಳಿದೆ ಅನ್ನೋದು ನಿಮ್ಗೆ ಅರ್ಥ ಆಗಿದ್ದರೆ ಒಳ್ಳೆಯದು. ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.